ಎಳ್ನೀರ್ ಚಿಕನ್ ಸೂಪರ್.
ಊರಲ್ಲಿ ನೋಡಿ ಇವತ್ತು ಮಳೆ ಬಂತು, ಹಂಚೆಲ್ಲ ಆರೋಯ್ತು. ಹಾಕೋಕ್ಕೆ ಅಂತ ಹೇಳ್ಬಿಟ್ಟು ಸೀಟೆಲ್ಲ ಹಾಕಿ ರೆಡಿ ಮಾಡ್ಕೊಂಡಿದ್ರು, ಅದು ಎಲ್ಲ ಬಿದ್ದೋಗಿದೆ.
ನೋಡಿ ಬೆಂದಿದೆ. ಲೆಗ್ ಪೀಸ್ ನನಗೆ ನೀನು ರೆಡಿ ಆಯ್ತು ನೋಡಿ.
ಎಳ್ನೀರು ಚಿಕನ್ಗೆ ಮೊದಲು ಮ್ಯಾರಿನೇಟ್ ಮಾಡ್ಕೊಳ್ಳೋಣ. ಮ್ಯಾರಿನೇಟ್ ಮಾಡೋಕ್ಕೆ ಯಾವೆಲ್ಲ ಐಟಮ್ಸ್ ಬೇಕು ಅಂತ ಹೇಳ್ತೀನಿ. ಮೊದಲಿಗೆ ಕೊತ್ತಂಬರಿ ಸೊಪ್ಪು, ಈರುಳ್ಳಿ, ಪುದೀನ, ಜೀರಾ ಪೌಡ್ರು, ಗರಂ ಮಸಾಲ, ಚಾಟ್ ಮಸಾಲ, ಟೊಮೊಟೊ, ಖಾರ ಪುಡಿ, ಹಾಗೆ ಸ್ವಲ್ಪ ಮೊಸರು. ಆ್ಯಂಡು ನನ್ನ ಚಿಕನ್ನ ಈ ಥರ ಕಟ್ ಮಾಡಿ ಇಟ್ಕೊಂಡಿದ್ದೀನಿ ನೋಡಿ, ಸಣ್ಣ ಸಣ್ಣದಾಗಿ ಈ ಥರ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಇಟ್ಕೊಬೇಕು. ಆದಮೇಲೆ ಇದನ್ನೆಲ್ಲ ಒಂದು ಸಲ ಮಿಕ್ಸ್ ಮಾಡ್ಕೊಂಬಿಡೋಣ.
ಮೊದಲಿಗೆ ಇವೆಲ್ಲ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಬಿಡೋಣ. ಎಲ್ಲ ನಾನು ಯಾವೆಲ್ಲ ಐಟಮ್ಸ್ ಹೇಳಿದೆ ಅಷ್ಟನ್ನೆಲ್ಲ ಹಾಕಿ ಮಿಕ್ಸ್ ಮಾಡ್ಕೊಂಬಿಡೋಣ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ಳಿ. ಮತ್ತು ನಾನು ಆವಾಗ ಹಸಿರು ಮೆಣಸಿನ್ಕಾಯಿ ಹೇಳಿರಲಿಲ್ಲ, ಹಸಿರು ಮೆಣಸಿನ್ಕಾಯಿ ಸಹ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಚಿಕನ್ನು ಅದಕ್ಕೆ ಹಾಕ್ಕೊಂಡಿದ್ದೀವಿ. ಚಿಕನ್ನು ಹಾಕಿ ಮಿಕ್ಸ್ ಮಾಡ್ಕೊಳ್ಳೋಣ. ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಆ್ಯಡ್ ಮಾಡ್ಕೊಳ್ಳಿ, ಟೇಸ್ಟ್ ಚೆನ್ನಾಗಿ ಬರುತ್ತೆ.
ನಿಮ್ ಬುಲ್ಲು ಬಣ್ಣ ಎಸಿಲ್ಲ.
ನೋಡಿ, ಟಯರ್ಡಾಗಿ ನಮ್ಮ ಮನೆಯವಳು ಎಳ್ನೀರು ಕುಡಿತಾ ಇದ್ದಾಳೆ.
ಓಲ್ ನೋಡಿ ಇಷ್ಟೇ ಮಾಡ್ಕೊಳ್ಳಿ, ಯಾಕಂದರೆ ಇದರಲ್ಲಿ ಸ್ವಲ್ಪ ನೀರು ಬಿಟ್ಕೊಳ್ಳುತ್ತಲ್ವ, ಹೊರಗಡೆ ಬಂದ್ಬಿಡುತ್ತೆ ಅಂತ ಸ್ವಲ್ಪ ಕಮ್ಮಿನೇ ಇರಲಿ ಓಲು. ಅದರೊಳಗಡೆ ಫುಲ್ ತುಂಬಾರ್ದು, ಒಂದು ಮುಕ್ಕಾಲು ಭಾಗ ತುಂಬ್ಕೊಳ್ಳಿ ಸಾಕು. ನೋಡಿ, ಫುಲ್ ತುಂಬಿಲ್ಲ ನಾನು, ಮುಕ್ಕಾಲು ಭಾಗ ಅಷ್ಟೇ ತುಂಬಿದ್ದೀನಿ, ಅಷ್ಟೇ ತುಂಬ್ಕೊಳ್ಳಿ ಸಾಕು.
ಯಾರ್ಯಾರ ಸ್ವಿಮ್ಮಿಂಗ್ ಮಾಡ್ತಾರೆ.
ಸಾಕು ಬಿಡು.
ನಾನು ಬ್ಯಾನ್ ಮಾಡ್ತೀನಿ.
ಆಯಿತಾ? ನೋಡಿ, ಅದ್ರ ಮೇಲ್ಗಡೆ ಸ್ವಲ್ಪ ಬಾಳೆದೆಲೆನ ಹಾಕ್ಕೊಳ್ಳಿ. ಇನ್ನು ಇದನ್ನು ನಾನು ಮನೆಯಿಂದಲೇ ಕಲಿಸ್ಕೊಂಬಂದಿದ್ದೆ ಗೋಧಿ ಹಿಟ್ಟು. ಗೋಧಿ ಹಿಟ್ಟು ಇಷ್ಟಿಷ್ಟು ತಗೊಂಡು ಫುಲ್ ಕವರ್ ಮಾಡಬೇಕು ಇದನ್ನು. ಬನ್ನಿ ತೋರಿಸ್ತೀನಿ. ಇಷ್ಟು ಸಾಕಲ್ವಾ ಚಿನ್ಸ್?
ಹ್ಞೂ.
ನೋಡಿ, ಲೀಕ್ ಆಗಬಾರ್ದು. ನೋಡಿ, 5 ಬುರುಡೆಗೂ ಹಾಕಿದ್ದೀವಿ. ಫೈನಲಾಗಿ ಈ ಥರ ಬಂದಿದೆ. ಇವಾಗ ಇದನ್ನು ತಗೊಂಡೋಗಿ, ಸಾರಿ 6 ಬುರುಡೆಗೆ ಹಾಕಿದ್ದೀವಿ. ಇದನ್ನು ತಗೊಂಡೋಗಿ ಬೆಂಕಿಲಿ ಬೇಯಿಸ್ಬೇಕು. ಮಿನಿಮಮ್ ಅಂದ್ರೂ ಒಂದು 1.5ರಿಂದ 2 ಅವರ್ಸ್, 1.5 ಅವರಿಂದ 2 ಅವರ್ಸ್ ಆದ್ರೂ ಇದನ್ನು ಬೇಯಿಸ್ಬೇಕು. ಬನ್ನಿ, ಬೇಯಿಸಾದ್ಮೇಲೆ ಹೇಗೆ ಬರುತ್ತೆ ಅಂತ ಹೇಳಿ ನಿಮ್ಮ ಹತ್ರ ಶೇರ್ ಮಾಡ್ಕೊತೀನಿ. ಆಯಿತಾ? ಇದನ್ನ ವಿಡಿಯೋನು ಮಾಡು.
ಶಿಲ್ಲಡು.
ಒಂಚೂರು ಇದು ಮಾಡ್ಕೊ ಚಿನ್ಸ್.
ಅದೇ ಊರು ಕೆಟ್ಟೊಳಗಡೆ ನಿಂತಿರು.
ಬಿಡ್ಬಿಡಿ ಏನು. ಅಲ್ಲಿ ನೋಡಿ, ಅಲ್ಲಿ ಬೇಯ್ತಾ ಇದೆ. ಇಲ್ಲಿ ಸೈಡಿಗೆ ಸ್ವಲ್ಪ ಚಿಕನ್ ಮಾಡ್ಕೊಂಡ್ಬಿಡೋಣ, ಸಾರಿ ಬಿರಿಯಾನಿನೂ ಮಾಡ್ಕೊಂಡ್ಬಿಡೋಣ ಅಂತ ತಂದಿದೀವಿ. ಅದು ಹೊಟ್ಟೆ ತುಂಬಲ್ಲ ಅಲ್ವಾ, ತುಂಬುತ್ತೇನೋ ಅನ್ಸುತ್ತೆ. 6 ಜನ ಇದೀವಿ, 6 ಬುರುಡೆ ಇಟ್ಟಿದೀವಿ. ಸೈಡಿಗೆ ಇರ್ಲಿ, ಇದೆ ಜಾಸ್ತಿ ಆಯ್ತು ಅಂದ್ರೆ ನನ್ನ ತಂಗಿ ಮನೇಲಿದ್ದಾಳೆ, ನನ್ನ ತಂಗಿ ನನ್ನ ತಮ್ಮ ಎಲ್ಲ ಅವ್ರಿಗೂ ಆಗುತ್ತೆ. ಈ ತರ ಹೊರಗಡೆ ಅಡಿಗೆ ಮಾಡ್ಕೊಂಡು ತಿನ್ನೋದು ಅಂದ್ರೆ ಖುಷಿ ಆಗುತ್ತೆ.
ಆಯಿಲ್ ಹಾಕ್ತಿದ್ದಾರೆ. ಎಣ್ಣೆ ಸ್ವಲ್ಪ ಬಿಸಿ ಆದ್ಮೇಲೆ ಇವೆಲ್ಲ ಮಸಾಲೆ ಐಟಮ್ಸ್, ಮರಾಠಿ ಮೊಗ್ಗು, ಪಲಾವ್ ಎಲೆ, ಚಕ್ಕೆ, ಲವಂಗ, ಏಲಕ್ಕಿ ಎಲ್ಲ.
ಅಲ್ಲ, ನಮ್ ತೋಟ ಆಗ್ತದೆ.
ಆಹಾ, ಗಮ್ ಅಂತ ಐತಲ್ವಾ?
ನನಗೆ
ಅವ್ರನ್ನ ತೋರ್ಸ್ಬೇಕಂತೆ ನೋಡಿ. ಏನ್ ಮಾಡ್ತಿದ್ದೀರಾ? ತೋರ್ಸಕ್ ಏನ್ ಮಾಡ್ತಿದ್ದೀರಾ ನೀವು?
ನಾನು ಅನ್ನ ಮುದ್ದೆ ಚಿಕನ್ ಸಾಂಬಾರ್.
ಇಲ್ಲಿರೋ ಯಾವ ತಿನ್ಬಾರ್ದು. ನೀವ್ ನೀವ್ ಮಾಡಿರೋದ್ ನೀವ್ ನೀವೇ ತಿನ್ಬೇಕು.
ಅಮ್ಮ.
ಅಮ್ಮನೂ ಇಲ್ಲ, ಗುಮ್ಮನೂ ಇಲ್ಲ. ಯಪ್ಪ, ಎಣ್ಣೆಗೆ ಆರ್ತು ಅಲ್ಲ, ಸಾರಿ. ನಂದು ವಾಯ್ಸ್ ಸ್ವಲ್ಪ ಊರಿಗೆ ಬಂದು ಈ ತರ ಆಗಿದೆ. ಎಣ್ಣೆಲಿ ಅದು ಫುಲ್ ಫ್ಲೇವರ್ ಎಲ್ಲ ಬಿಟ್ಕೊಬೇಕು. ಬಿಟ್ಕೊಂಡಾದ್ಮೇಲೆ ಚಿನ್ಸಿ ಇದನ್ನ ಹಾಕ್ಬಿಡು. ಹಸಿರು ಮೆಣಸಿನ್ಕಾಯಿನ ಸಾಕದು. ಯಾವುದು ಸಾಕದು?
ಅದು ಹುರಿಯೋವರೆಗೂ.
ಅಷ್ಟು ಉರಿಯೋವರೆಗೂ ಬಿಟ್ಬಿಡು.
ನಾನು ತಪ್ಪ ಮುದ್ದೆ ಮಾಡ್ತಿದ್ದೀನಿ.
ಸ್ವಲ್ಪ ಹಸಿರು ಮೆಣಸಿನ್ಕಾಯಿ. ಹಸಿರು ಮೆಣಸಿನ್ಕಾಯಿ ಕುಯ್ದಿಲ್ಲ, ಚಿಕ್ಕ ಚಿಕ್ಕದಿತ್ತು ಅಂದ್ಬಿಟ್ಟು ಹಾಗೆ ಮಾಡ್ಕೊಂತಿದೀವಿ.
ಈರುಳ್ಳಿ.
ನಾನು
ಈರುಳ್ಳಿ
ನಾನು
ತೇಜು, ಅಲ್ಲಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ತಂಬ.
ಸರಿ, ಈಗಲೇ ಬೇಡ.
ಈರುಳ್ಳಿ ಎಲ್ಲ ಚೆನ್ನಾಗಿ ಬೇಯ್ಬೇಕು. ಸ್ಮ್ಯಾಶ್ ಆದ್ಮೇಲೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕೊಳ್ಳೋಣ.
ನಾನು ಮುದ್ದೆ.
ಈರುಳ್ಳಿ ಚೆನ್ನಾಗಿ ಸ್ಮ್ಯಾಶ್ ಆಗಿದೆ. ಇವಾಗ ಟೊಮೊಟೊ ಹಾಕಂತಿದೀವಿ.
ಅಣ್ಣ ನಂದು.
ಇನ್ನ ನಾವು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಿಲ್ಲ.
ಹೌದಾ? ಅದೇ ನಿಂಗೆ ಕೊರಲ್ಲ.
ಯಾವ ಫೋನ್ ಬಂತ?
ಏನೋ ಮಾಡ್ಕೋಬೇಕು. ಅಕ್ಕ.
ಸ್ಮ್ಯಾಶ್ ಆಗಿದೆ. ಇವಾಗ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕೊಳ್ಳೋಣ. ಇದು ಮನೇಲೆ ಮಾಡಿರೋಂಥ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್.
ಖಾರದ ಪುಡಿ ಎಣ್ಣೆಗೆ ಹಾಕೊಂಡ್ರೆ ಕಲರ್ ಬರುತ್ತೆ.
ಖಾರ ಪುಡಿನ ಹಾಕೊಂಡ್ರೆ ಬರುತ್ತಂತೆ. ಅರಿಶಿನ ಪುಡಿನ
ಯಾವಾಗಲೂ ಒಂದ್ಸಲ ಹಾಕೋದು.
ಚಿಕನ್ ಹಾಕೊಂತಿದೀವಿ. ಚಿಕನ್ ಆಲ್ರೆಡಿ ತೊಳೆದು ಇಟ್ಕೊಂಡಿದ್ವಿ. ಇದೇ ಚಿಕನ್ ಅಲ್ಲೇ ಎಳ್ಳೀರ್ ಚಿಕನ್ಗೆ ಸಣ್ಣ ಸಣ್ಣದಾಗಿ ಪೀಸ್ ಮಾಡ್ಕೊಂಡು ತಗೊಂಡಿದ್ದು. ಆಹಾ, ಆ ಕಾಲ್ ನನ್ಗಪ್ಪ, ಕಾಲಲ್ಲ ಅದು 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 ಚಿನ್ಸ್, ಅದ್ ನನ್ಗೆ.
ತೊಡೆ ಪೀಸ ಅದು ನನ್ಗದು.
ತೋರ್ಸು ತೋರ್ಸು, ನನ್ಗದು, ನನ್ಗೆ ನನ್ಗೆ ಇದು ಇದು ನನ್ಗೆ ಚಿನ್ಸ್, ನನ್ಗೆ ಚಿನ್ಸ್.
ನನ್ಗದು. ನನಗೆ ಅದು. ಇಲ್ಲ, ನೋ ವೇ ಚಾನ್ಸ್ ಅದು.
ಮೊಸರು ಹಾಕ್ತಿದೀವಿ. ಚಿಕನ್ ಬಿರಿಯಾನಿಗೆ ಆಲ್ಮೋಸ್ಟ್ ಮೊಸರು ಹಾಕೊಳ್ಳಿ, ಚೆನ್ನಾಗಿರುತ್ತೆ.
ಹೊಸಾಗಿ ಹೇಳ್ತಿದ್ಯ, ಹೊಸಾಗಿ ಹೇಳ್ತಿದ್ಯಾ. ಬಿರಿಯಾನಿ ಮೊಸರು ಹಾಕಿಲ್ಲ ಅಂದರೆ ಬಿರಿಯಾನಿನೇ ಅಲ್ಲ.
ಮೊಸರು ಹಾಕಿಲ್ಲ ಅಂದ್ರೆ ಬಿರಿಯಾನಿನೇ ಅಲ್ವಂತೆ. ಅದ್ ನೋಡ್ತಾ ಇದ್ರೆ ಇವಾಗ್ಲೇ ತಿನ್ಬೇಕು ಅನಿಸ್ತಾ ಇದೆ. ಕೊಟ್ಬಿಡು ಚಿನ್ಸ್ ಅದ್ ನನ್ಗೆ. ಬೆಂದಿರತ್ತಾ?
Garam masala, pepper powder.
ಸ್ವಲ್ಪ ಗರಂ ಮಸಾಲ ಮತ್ತೆ ಪೆಪ್ಪರ್ ಪೌಡ್ರು.
Pepper powder optional, ನಾವು ಸುಮ್ಮನೆ ಟೇಸ್ಟ್ ಇರಲಿ ಅಂತ ಹಾಕೋದು.
ಬಿರಿಯಾನಿಗೆ ಪೆಪ್ಪರ್ ಪೌಡ್ರು ಆಪ್ಷನಲ್ ಅಂತೆ, ಬೇಕು ಅಂದ್ರೆ ಹಾಕೊಳ್ಳಿ, ಬೇಡ ಅಂದ್ರೆ ಬೇಡ.
ದೊಡಲಿ
ಬಟ್ ಹಾಕಿದ್ರೆ ಟೇಸ್ಟು ಚೆನ್ನಾಗಿ ಬರುತ್ತೆ.
ಅಲ್ಲ.
ಕೊತ್ತಂಬರಿ, ಪುದೀನ.
ಬೇಡ ಬರ್ತೀರಾ?
ಬೇಡ, ಯಾರು ಬೇಡ.
ನಾನು ಬರ್ತೀನಿ. ನಾನು ಅವು ಅವು ಅವು
ತೊಳ್ದಾಕಿದ್ದೆ.
ಕೊತ್ತಂಬರಿ ಪುದೀನ ಹಾಕಿ ಸ್ವಲ್ಪ ತಿರುಗಿಸ್ಕೊಳ್ಳಿ.
ಇವ್ರು ಬರ್ಬೇಕಾರೆ ಇವ್ರು ಮೂರ್ ಜನ ಹೆಂಗ್?
ಅಕ್ಕಿ ನೆನಾಕಿದ್ಯಾ? ರುಚಿಗೆ ತಕ್ಕಷ್ಟು ಉಪ್ಪು. ಇದಕ್ಕೆ ಸಣ್ಣ ಉಪ್ಪಿಗಿಂತ ದಪ್ಪ ಉಪ್ಪನ್ನ ಹಾಕೊಳ್ಳಿ. ಸಣ್ಣ ಉಪ್ಪಿಗಿಂತ ಕಲ್ಲುಪ್ಪನ್ನ ಹಾಕೊಳ್ಳಿ, ಟೇಸ್ಟ್ ಚೆನ್ನಾಗಿ ಬರುತ್ತೆ ಸಣ್ಣ ಉಪ್ಪಿಗಿಂತ. ಸೂಪರ್ ಆಗಿದೆ. ಚಿನ್ಸ್, ಒಂದ್ ಪೀಸ್ ಎತ್ತಿಡ್ಲಿಲ್ವಾ?
ಯಾಕೆ?
ನಂಗ್ ಬೇಕಿತ್ತು. ಬೆಂದಿಲ್ವಾ? ಬೆಂದಿರೋದ್ ಕಣಮ್ಮ ಇದು. ಬೆಂದಿರಲ್ವಾ ಚಿನ್ಸ್?
ಇಲ್ಲ, ಬೆಂದಿಲ್ಲ.
ನೀರು ಚೆನ್ನಾಗ್ ಕುದ್ಬಿದ್ದಿದೆ. ಇವಾಗ ಅಕ್ಕಿ ಹಾಕ್ತೈತೆ. ಚಿಚ್ಚಿ.
ಹಾಕೊಡ್ತೀನಿ.
ತುಪ್ಪ ಬೆಣ್ಣೆ
15 minutes later.
ನೋಡಿ, ಆಲ್ಮೋಸ್ಟ್ ಬೆಂದಿದೆ.
ತುಪ್ಪ ತಂದೈತೆ.
ಇವಾಗ ಮೇಲ್ಗಡೆ ಬಾಳೆದೆಲೆ ಹಾಕ್ತೈತೆ.
ಏನ್ ತುಪ್ಪ ಇಲ್ಲ.
ಪ್ಲೇಟ್ ಮುಚ್ಬಿಡಿ ಮೇಲ್ಗಡೆ. ಆಗಿದೆ, ಅದು ಒಂಚೂರು ದಮ್ ಕಟ್ದಂಗ ಆಗ್ಲಿ ಅಂತ.
ಇದ್ ನೋಡ್ಬಾ,
ಏನ
ತೆಗ್ಗಿದೆ ಏ ನೀವು?
ಇರ್ಲಿ ತಡಿಯಮ್ಮ.
ಏ ಅದ್ ಬೆಂಕಿಯಿಂದ ಆಚೆ ತೆಗ್ದಿದೀವಿ. ಮೇಲ್ಗಡೆ ಅಂತೂ ಫುಲ್ ಸುಟ್ಟೋಗಿದೆ. ಹೊರಗಡೆ ಚಿಕನ್ ಹೇಗೆ ಆಗಿದೆ ಅಂತ ತೋರಿಸ್ತೀನಿ. ಬೆಂದಿರುತ್ತೆ ತಾನೆ? Full curiosity. Teju ನಿನ್ಗೆ?
ನಂಗಂತೂ ತುಂಬಾ ಏನಾಗೈತೆ ಅಂತಲೇ ನೋಡ್ಬೇಕು ಅನಿಸ್ತೈತಿ ನನ್ಗೆ ಅದ್ರೊಳಗೆ.
ನೋಡಿ ಬೆಂದಿದೆ. ಅದ್ ಮೇಲ್ಗಡೆದಂಗ್ ತೆಗೆದ್ಬಿಟ್ಟು ಅದ್ರೊಳಗಡೆ ಬಾಳೆದೆಲೆ ಹಾಕಿರ್ತೀವಲ್ಲ, ಸೊ ಅದನ್ನು ತೆಗಿಬೇಕು. ಬಾಳೆದೆಲೆನೂ ತೆಗೆದ್ಬಿಟ್ಟು ಸ್ಮೆಲ್ ನೋಡ್ತಾರೆ. ಅದು ಸೂಪು ಟೇಸ್ಟ್ ಹೆಂಗಿತ್ತು ಗೊತ್ತಾ? ಸ್ಪೂನ್ ಕೊಡು ಚೇಂಜ್. ಇಲ್ಲಿ ನೋಡಿ, ಇದೆಲ್ಲ ಅದೇನಂತಾರೆ, ಬಂಬ್ಲು ಬಂಬ್ಲು ಗಂಜಿ ಅದು ಇದು.
ಗಂಜಿ
ಇರಿ, ಟೇಸ್ಟ್ ಮಾಡಕ್ ಕೊಡೋಣ, ಹೇಗಿದೆ ಹೇಳ್ತಾರೆ. ಹೇಗಿದೆ ಚೇಂಜ್?
ಸುಸ್ತಾಗಿದೆ.
ಸುಡ್ತಾಯ್ತಂತೆ. ಅಲ್ಲಿ ಮಕ್ಳಿಗೂ ಕೊಟ್ಟಿದೀವಿ ತಿನ್ನೋಕಾಗ್ಲೇ. ಹೆಂಗೈತೆ ಚೇಂಜ್? ಸೂಪರಾ?
ಸೂಪರ್ ಆಗೈತೆ.
ಸೂಪ್ ಕುಡಿ,
ಸೂಪ್ ಅಂತೂ ನಂಗೆ ಅಲ್ಟಿಮೇಟ್.
ತಿನ್ನ ತೇಜ. ನಮ್ಮಮ್ಮಂಗ್ ಕೊಟ್ಟು ನೋಡ್ತೀನಿ, ನಮ್ಮಮ್ಮ ಟೇಸ್ಟ್ ಹೇಗಿದೆ ಅಂತ ಹೇಳ್ತಾರೆ. ಆ ಏ ಯಾಕೋ ಒಬ್ನಿ ಹೆಂಗೈತೆ ಮಕ್ಷಿ? ಹೆಂಗೈತೆ ಹೇಳು. ನೀನ್ ತಿನ್ ನೋಡಮ್ಮ. ಚಮಚ ಇಲ್ಲ, ಸ್ಪೂನೇ ತಗ. ಸೂಪರ್ ಆಗೈತಂತೆ. ಖಾಲಿನಾ? ಮತ್ತೆ ಯಾಕೆ ಇವಾಗ ಚಮಚ? ನಮ್ ಚಿನ್ನಿ ತಿಂತಾವ್ಳೆ. ತಿನ್ನು ಚಿನ್ನಿ,
ನಂಗೆ ಮಿನ್ನರ್ಬೇಕು.
ಬೇಕಾ? ಆ ತಗೊಬರಮ್ಮ ಹಾಕಮ್ಮ ಇವ್ರಿಗೆ. ನೀನು ರೆಡಿ ಆಯ್ತು ನೋಡಿ, ಸೂಪರ್ ಆಗಿ ಬಂದಿದೆ ಬಿರಿಯಾನಿ.
ಮೂಲನೇ ಹಾಕ್ಬೇಕು.
ಸೂಪರ್ ಆಗೈತೆ.
ಇದು ಆಗ್ಲೇ ಎರಡು ಖಾಲಿ ಆಯ್ತು, ಎರಡು ಬುರುಡೆ ಖಾಲಿ ಆಯ್ತು. ಇವಾಗ ಒಂದು ಓಪನ್ ಮಾಡಿ ಇಟ್ಕೊಂಡಿದೀವಿ. ಇನ್ನೆರಡು, ಇನ್ ಮೂರು ಮನೆಗೆ.
ಮೋಕ್ಷಿಗೆ ರೈಸ್ ಬೇಡವಂತೆ, ಬರೀ ಚಿಚಿನೇ ಬೇಕಂತೆ ಅವನಿಗೆ. ಹಾ, ತಿಂದ್ರಲ್ಲ ಸಾಕು, ಇನ್ನು ಮನೇಲಿರೋ ತಿನ್ಬೇಕಾನೆ.
ಒಂದು ಪೀಸ್ ಅಂತ ಒಂದು ಪೀಸ್ ಅಂದರೆ ವಾರ ಆಗುತ್ತೆ.
ಕಷ್ಟಪಟ್ಟು ಮಾಡೋರಿ, ಅದಕ್ಕೆ ಅವ್ರಿಗೆ ಕೊಟ್ಬಿಡ್ತೀನಿ. ಯಾಕೆ
ಅದರಲ್ಲಿ ಮೊಳಕೆ.
Elaneeru Chicken super.
ಊರಲ್ಲಿ ನೋಡಿ ಇವತ್ತು ಮಳೆ ಬಂತು, ಹಂಚೆಲ್ಲ ಆರೋಯ್ತು. ಹಂಚು ಆರೋಗಿ ಇಲ್ಲಿ ದನ ಕಟ್ಟಾಕೋಕ್ಕೆ ಅಂತ ಹೇಳ್ಬಿಟ್ಟು ಸೀಟೆಲ್ಲ ಹಾಕಿ ರೆಡಿ ಮಾಡ್ಕೊಂಡಿದ್ರು, ಅದು ಎಲ್ಲ ಬಿದ್ದೋಗಿದೆ ನೋಡಿ. ಪಾಪ ಅಲ್ಲಿ ನೋಡಿ ಮನೇನ ಕಾಣಿಸ್ತಿದ್ಯಾ? ಸಂಜೆ ಕರೆಂಟ್ ಇಲ್ಲ, ಅದಕ್ಕೆ ಅಷ್ಟು ಬೆಳಕಿಲ್ಲ. ಸೀಟ್ಗಳು ಆರೋಗಿರೋದು, ಕಟ್ಟಾಗಿದೆ. ಹೆಂಗೈತೆ?
ಸೂಪರ್.
ಉಪ್ಪು ಹಾಕಿದ್ರ?
ಮನೆಗೂ ತಂದಿದ್ವಿ, ಮನೇಲಿ ತಿಂತಾರೆ.